ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, BPL ration card ಇರುವವರಿಗೆ ಒಂದು ಬಿಗ್ ಶಾಕಿಂಗ್ ಅಂತಲೇ ಹೇಳ್ಬೋದು. ಮತ್ತು annbhagya ಫಲಾನುಭವಿಗಳಿಗೂ ಕೂಡ ಇಷ್ಟೊಂದು ದಿನ ಏನು ಉಚಿತ akki Hana ಬರ್ತಾ ಇತ್ತಲ್ಲ, ಸೊ ಅಂಥವರಿಗೂ ಕೂಡ ಇನ್ನು ಮುಂದೆ akki Hana ಬರೋದಿಲ್ಲ. ಯಾಕೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಈ ಎಲ್ಲ ಮಾಹಿತಿಯನ್ನು ನೀವು ತಿಳ್ಕೊಬೇಕಂದ್ರೆ ನೀವೇನು ಮಾಡಬೇಕು ಅಂತ ಕೇಳೋದಾದರೆ, ಪ್ರತಿ ಸರಿ ಹೇಳುವಾಗೆ ಈ ಸಲ ಕೂಡ ನೀವು ಮಧ್ಯದಲ್ಲಿ ವಿಡಿಯೋನ ಯಾರು ಓಡಿಸಿ ಓಡಿಸಿ ನೋಡಬೇಡಿ, ಯಾಕಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಈಗ ಮೊದಲನೇದಾಗಿ annbhagya ಉಚಿತ akki Hana ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಮತ್ತು ಯಾವತ್ತಿನಿಂದ ಕ್ಯಾನ್ಸಲ್ ಆಗುತ್ತೆ ಅನ್ನೋದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ತದನಂತರದಲ್ಲಿ ನಿಮಗೆ BPL ration card ಬಗ್ಗೆ ಕೂಡ ಶಾಕಿಂಗ್ ಸುದ್ದಿಯನ್ನು ತಿಳಿಸ್ತೇನೆ. ಮೊದಲನೇದಾಗಿ annbhagya ಹಣವನ್ನು ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂದರೆ, ಈಗಾಗಲೇ ನಮ್ಮ ಆಹಾರ ಇಲಾಖೆ ಸಚಿವರಾದಂತಹ KH ಮುನಿಯಪ್ಪನವರು ದೆಹಲಿಯಲ್ಲಿ ಮಾತನಾಡಿದ್ದಾರೆ. ಅಂದರೆ ದೆಹಲಿಯ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿಯವರೊಂದಿಗೆ ಈಗ ಮಾತನಾಡಿದ್ದಾರೆ. ಅಂದರೆ ಈಗ ಅವರು ಏನು ಹೇಳಿದ್ದಾರೆ ಅಂದರೆ, ಮೊದಲು ಅಕ್ಕಿ ಕೊಡ್ತಿದ್ರು, ಅದೇ ರೀತಿಯಾಗಿ ಇನ್ನು ಮುಂದೆ ಕೂಡ ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸೇರಿ 10 kg ಅಕ್ಕಿಯನ್ನು ಇಲ್ಲಿ ಬರಬೇಕಿತ್ತು ಅಲ್ವಾ? ಸೊ ಅದರ ಬದಲು ಇಷ್ಟು ದಿನ ಹಣನೇ ಬರ್ತಾಯಿತ್ತು, ಆದರೆ ಇನ್ನು ಮುಂದೆ ಅಕ್ಕಿ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಮತ್ತು ಈ ಒಂದು ಮಾಹಿತಿ ಕೂಡ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿಯವರು ಮತ್ತು ನಮ್ಮ ಆಹಾರ ಇಲಾಖೆಯ ಸಚಿವರಾದಂತಹ KH ಮುನಿಯಪ್ಪನವರು ಕೂಡ ತಿಳಿಸಿದ್ದಾರೆ. ಮತ್ತು ಇದಾದ ನಂತರ ಜನರ ಅಭಿಪ್ರಾಯ ಕೇಳಿದಾಗ ಜನರು ಅಕ್ಕಿಯ ಜೊತೆಗೆ ಸಕ್ಕರೆ, ಬೇಳೆ ಅಥವಾ ಇನ್ನಿತರ ವಸ್ತುಗಳು ಕೊಡಬೇಕಂತ ಜನರು ಸರ್ಕಾರದ ಬೇಡಿಕೆ ಇಟ್ಟಿದ್ದರು. ಮತ್ತು ಇದರ ಬಗ್ಗೆ ಚಿಂತನೆ ಕೂಡ ಮಾಡಬೇಕಾಗುತ್ತೆ ಅಂತ ನಮ್ಮ ಆಹಾರ ಇಲಾಖೆಯ ಸಚಿವರಾದಂತಹ KH ಮುನಿಯಪ್ಪನವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ನಿಮ್ಗಳಿಗೆ akki Hana ಬೇಕಾ, ಅಕ್ಕಿ ಬೇಕಾ ಅಂತ ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ. ಇದಿಷ್ಟು ಅನ್ನಭಾಗ್ಯದ ಅಪ್ಡೇಟ್ ಆಗಿದೆ ಸ್ನೇಹಿತರೆ. ಸೊ ಈಗ ರೇಷನ್ ಕಾರ್ಡ್ ಬಗ್ಗೆ ನೋಡೋದಾದರೆ, ಇಲ್ಲಿ ಶಾಕಿಂಗ್ ನ್ಯೂಸ್ ಏನು ಅಂತ ನೀವು ಕೇಳೋದಾದರೆ, ಅಂದರೆ ರೇಷನ್ ಕಾರ್ಡ್ ಯಾರ್ದು ಇದೆಯಲ್ಲ ಅವರು ನ್ಯಾಯಬೆಲೆ ಅಂಗಡಿಗೆ ಖಂಡಿತ ಹೋಗೇ ಹೋಗ್ತೀರಿ. ಸೊ ಅಲ್ಲಿ ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಕೂಡ ಕೊಡಬೇಕಾಗುತ್ತೆ ಅಂತ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಇದು ಫೇಕ್ ನ್ಯೂಸ್ ಅಂತ ಕೆಲವು ದಿನ ಜಾಲತಾಣಗಳಲ್ಲಿ ಹರಿದಾಡುತ್ತಿತ್ತು. ಆದರೆ ಈಗ ಸರ್ಕಾರ ಇದನ್ನು ನಿಜ ಕೂಡ ಮಾಡಿದ್ದಾರೆ. ಆದರೆ ನೀವು ಕೇಳ್ಬೋದು, ಯಾಕೆ ನಾವು ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕು ಅಂತ ನೀವು ಕೇಳೋದಾದರೆ, ಯಾರ ಮನೆಯಲ್ಲಿ ಒಂದು ವರ್ಷಕ್ಕೆ 1,20,000ಕ್ಕಿಂತ ಹೆಚ್ಚು ಇರುತ್ತೋ ಸೊ ಅಂಥವರು ಮತ್ತು ಮನೆಯಲ್ಲಿ ಲಕ್ಸರಿ ಕಾರ್ಗಳು ಇದ್ದರು ಮತ್ತು ಗೌರ್ಮೆಂಟ್ ಜಾಬ್ ಇರೋರಿಗೆಲ್ಲ BPL ration card ರದ್ದು ಮಾಡುತ್ತೀವಿ ಅಂತ ಇಲ್ಲಿ ರಾಜ್ಯ ಸರ್ಕಾರ ತಿಳಿಸಿರುವಂಥದ್ದು. ಮತ್ತು ನಿಮ್ಗಳಿಗೆ ಈ ಒಂದು ಇನ್ಕಮ್ ಸರ್ಟಿಫಿಕೇಟ್ ಕೇಳಿದರೆ ಮಾತ್ರ ಕೊಡಿ, ಇಲ್ಲ ಅಂದರೆ ಇಲ್ಲ. ಮತ್ತು ಈಗಾಗಲೇ ಮೊದಲು ನಿಮ್ಮ ಊರಿನಲ್ಲಿ ಈ ರೀತಿ ಕೇಳಿದರೆ ಅಂದರೆ ನಿಮಗೆ ಈಗ ಅದರ ಭಯವಿಲ್ಲ, ಯಾಕಂದರೆ ನಿಮ್ಗಳಿಗೆ ಈಗ ಆರಾಮಾಗಿ 10 kg ಅಕ್ಕಿನ ಬರುತ್ತೆ. ಮತ್ತು ಈ ರೀತಿ ನಿಮಗೆ BPL ration card ಯಾಕೆ ರದ್ದು ಮಾಡ್ತಿದ್ದಾರೆ ಅಂದರೆ, ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ 100%ರಲ್ಲಿ 88% BPL ration card ಹೊಂದಿದ್ದಾರೆ. ಆದ ಕಾರಣ ಈ ಒಂದು ಯೋಜನೆ ಜಾರಿಗೆ ತಂದಿದ್ದಾರೆ ಸರ್ಕಾರದವರು. ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ, ನಾನು ಅದಕ್ಕೆ ತಕ್ಕ ಮಟ್ಟಿಗೆ ಉತ್ತರ ಕೊಟ್ಟೇ ಕೊಡ್ತೀವಿ. ಧನ್ಯವಾದಗಳು.